ನಿನ್ನ ನಾಲ್ಗೆ ತುಂಬಾ ಉದ್ದ ಆಗ್ತಾ ಇದೆ ಅಲ್ವಾ? ಇತ್ತೀಚೆಗೆ ಸಲಹೆ ಕೊಡೋದಕ್ಕೆ ತುಂಬಾ ದೊಡ್ಡವಳಾಗ್ಬಿಟ್ಟಿದ್ಯಾ? ಹಾ, ನನಗೆ ಸಹಾಯ ಮಾಡುವ ಬದಲು ನನಗೆ ಬುದ್ಧಿ ಹೇಳೋದಕ್ಕೆ ಬರ್ತಾ ಇದೀಯಾ ನೀನು? ಒಬ್ಬ ಸಾಮಾನ್ಯ ಮಾಟಗಾತಿಯಾಗಿ ನನ್ನನ್ನೇ ಪ್ರಶ್ನಿಸ್ತಾ ಇದೀಯಾ? ಇನ್ನು ಮುಂದೆ ಈ ಚಂದ್ರಲೇಖನಿಗೆ ಸಲಹೆ ಕೊಡುವಷ್ಟು ಧೈರ್ಯ ಮಾಡ್ಬೇಡ, ಗೊತ್ತಾಯ್ತಾ? ಯಾಕಂದ್ರೆ ಚಂದ್ರಲೇಖನಿಗೆ ಗೊತ್ತಿದೆ ಏನ್ ಮಾಡ್ಬೇಕು ಅಂತ. ಮತ್ತೆ ಈಗ ಆ ಹಳ್ಳಿ ಹುಡುಗಿಯನ್ನ ಈ ಅರಮನೆಯಿಂದ ಮತ್ತೆ ಈ ಡಾಕಿನಿಯಿಂದ ಯಾರೂ ಕಾಪಾಡೋದಕ್ಕಾಗೋದಿಲ್ಲ.
ಇದ್ರ ಅರ್ಥ ಪುರೋಹಿತರು ಇದ್ರ ಬಗ್ಗೆ ಹೇಳ್ಬೇಕಂತ ಇದ್ದಿದ್ದು. ಹಾಗಾದ್ರೆ ಅವ್ರು ಹೇಳಿದ್ದು ಇದೆಲ್ಲ ಹೇಗಾಯ್ತು ಪುರೋಹಿತ್ರೆ?
ಆ ಕಾಳಿ ಶಕ್ತಿ.
ಡಾಕ್ ಡಾಕಿಣಿ ಡಾಕಿಣಿ ಇದ್ದಾಳೆ ಯಾರ ಮನೇಲಿ?
ನಿನ್ನಂತೋಳ್ ನನ್ನನ್ನೇ ಪ್ರಶ್ನೆ ಮಾಡೋಷ್ಟು ಧೈರ್ಯ ಬಂದ್ಬಿಡ್ತಾ?
ಅಯ್ಯೋ, ಆ ಹುಡುಗಿ ನಮ್ಮನ್ನ ನೋಡ್ಬಿಟ್ಲು.
ಹೇ ಚಾಮುಂಡೇಶ್ವರಿ, ಎಂತ ಜಾಗದಲ್ಲಿ ಸಿಕ್ಕಾಕೊಂಡ್ಬಿಟ್ಟೆ. ನನ್ ದುರದೃಷ್ಟ ಎಂತ ಜಾಗದಲ್ಲಿ ಕೂರ್ಸಿದೆ ನನ್ನ. ಎಂತ ಕೆಟ್ಟ ಹಣೆ ಬರಹ ನಂದು. ನನ್ನ ಮದ್ವೆ ಅವನು ಡಾಕಿಣಿ ಮಗನ್ ಜೊತೆ ಆಗಿದೆ. ಅವನು ಆ ದುರಹಂಕಾರಿ. ಅದರ ಅರ್ಥ ಅವನು ಮನುಷ್ಯ ಅಲ್ವಾ? ಇಲ್ಲ ಇಲ್ಲ ಇಲ್ಲ, ನನ್ ಮನ್ಸು ಹೇಳ್ತಾ ಇದೆ ಅವನ್ ಮನುಷ್ಯನೇ ಅಂತ. ಯಾಕಂದ್ರೆ ಅವನು ಒಬ್ನೇ ಇದ್ದ. ಅವರೆಲ್ಲ ಚಾಮುಂಡೇಶ್ವರಿ ಮೂರ್ತಿ ಇಡೋದನ್ನ ಬೇಡ ಅಂದಾಗ ಅವನ್ ತಡ್ದ. ಮತ್ತೆ ಅವನವತ್ತು ಆ ತಾಯಿ ದೇವಸ್ಥಾನಕ್ಕೂ ಬಂದಿದ್ದ, ಅವನ್ ತಾಯಿಗೋಸ್ಕರ ಪ್ರಾರ್ಥನೆ ಮಾಡೋಕೆ. ಇಲ್ಲಿವರೆಗೂ ಅವನ್ ತಾಯಿ ಬಗ್ಗೆ ಇರೋಂಥ ಈ ನಿಗೂಢ ಸತ್ಯ ಅವನಿಗೆ ಗೊತ್ತಿದ್ಯೋ ಅಥವಾ ಇಲ್ವೋ?
ಚಂದ್ರಲೇಖ, ನಾನ್ ನಿನ್ಗೆ ಏನೋ ಹೇಳ್ಬೇಕು.
ಕೇಳೋದಕ್ಕೂ ಹೇಳೋದಕ್ಕೂ ಇನ್ನೇನು ಉಳ್ದಿಲ್ಲ.
ಅಮ್ಮ ಯಾಕೆ ಸುಮ್ನೆ ಇರ್ತಿಲ್ಲ? ಇವ್ರಿಗೆ ಚೆನ್ನಾಗ್ ಗೊತ್ತು ಈ ಡಾಕಿನಿ ಯಾರ್ ಮಾತನ್ನು ಕೇಳೋದೇ ಇಲ್ಲ ಅಂತ.
ನಾನು ಇದ್ರ ಬಗ್ಗೆ ಆ ದುರಹಂಕಾರಿಗೆ ಎಲ್ಲದನ್ನು ಹೇಳಲೇಬೇಕಾಗತ್ತೆ. ಯಾವ ತಾಯಿಯ ಪೂಜೆ ಮಾಡ್ತಾನೋ ಪ್ರತಿದಿನ ತಾಯಿ ಹೆಸರನ್ನೇ ಜಪಿಸ್ತಾನೆ. ಬೆಳಿಗ್ಗೆ ಕಣ್ಬಿಟ್ಟ ತಕ್ಷಣ ಮೊದಲು ತಾಯಿ ಮುಖ ನೋಡ್ತಾನೆ. ಅವನಿಗೆಲ್ ಗೊತ್ತಿರುತ್ತೆ ಅವನ್ ತಾಯಿ ಒಬ್ಳು ಡಾಕಿಣಿ. ಬಹುಶಃ ಅವನ್ ತಾಯಿ ಅವನ್ ಮೇಲೂ ಶಕ್ತಿ ಪ್ರಯೋಗ ಮಾಡಿರಬಹುದು. ಆ ಕಾರಣಕ್ಕಾಗಿ ಇಲ್ಲಿವರೆಗೂ ಅವನಿಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ ಅನ್ಸುತ್ತೆ. ಇಲ್ಲ, ಈಗ ನಾನು ಅವನಿಗೆ ಇದ್ರ ಬಗ್ಗೆ ಹೇಳೇ ಹೇಳ್ತೀನಿ.
ಹಾ, ಹೇಳು, ಇನ್ಯಾವತ್ತಾರು ಚಂದ್ರಲೇಖನ ಪ್ರಶ್ನೆ ಮಾಡೋ ಧೈರ್ಯ ಮಾಡ್ತೀಯಾ? ಇನ್ ಮುಂದೆ ಪ್ರಯೋಜನಕ್ ಬಾರ್ದೇ ಇದ್ದ ಸಲಹೆ ಕೊಡ್ತೀಯಾ?
ಏನ್ ಹೇಳಿ, ನೀನ್ ಕೇಳೋದಿಕ್ಕೆ ತಯಾರಿಲ್ವಲ್ಲ.
ಏನ್ ಹೇಳ್ಬೇಕು ಅನ್ಕೊಂಡಿದ್ಯಾ ನೀನು?
ಅದನ್ನೇ ಚಂದ್ರಲೇಖ, ಎಲ್ಲ ಕೊನೆಗಾಣುವ ಹಾಗಿದೆ.
ಏನು ಏನಂದೆ ನೀನು? ಎಲ್ಲವೂ ಮುಗಿದೋಗುತ್ತೆ ಅಂತನಾ? ನೋಡ್ತಾ ಇರು, ನಾನೇ ನಿನ್ನನ್ನು ಹೇಗ್ ಮುಗಿಸ್ತೀನಿ ಅಂತ.
ನನ್ನನ್ನ ಮುಗಿಸಿದ್ರೆ ನಿನ್ಗೇನ್ ಪ್ರಯೋಜನ ಇದೆ ಚಂದ್ರಲೇಖ? ನೀನ್ ಅವಳನ್ನಂತೂ ನಾಶ ಮಾಡಿಲ್ಲ, ನಿನ್ನ ಅಂತ್ಯ ಮಾಡ್ತೀನಿ ಅಂತ ಬಂದವಳನ್ನ. ಆ ಹುಡುಗಿ ಈಗ ಎಲ್ಲವನ್ನು ನೋಡ್ಬಿಟ್ಲು. ಹಾ ಚಂದ್ರಲೇಖ, ಆ ಆಪತ್ತಿನವಳು ನಿನ್ನನ್ನ ಡಾಕಿನಿ ರೂಪದಲ್ಲಿ ನೋಡ್ಬಿಟ್ಲು. ಇದೇ ವಿಷಯನೇ ನಾನು ಆಗ್ಲಿಂದ ನಿಂಗೆ ಹೇಳಕ್ ಹೊರಟಿದ್ದು.
ಇಲ್ಲ.
ಹಾ ಚಂದ್ರಲೇಖ, ಈಗ್ಲೇ ಈಗ್ಲೇ ಅವಳನ್ನ ತಡಿಬೇಕು, ಈಗ್ಲೇ ತಡಿಬೇಕು. ಇಲ್ದಿದ್ರೆ ಇಲ್ದಿದ್ರೆ ಅವಳೆಲ್ಲ ಹೋಗಿ ಅಧಿರಾಜನಿಗೆ ಹೇಳ್ಬಿಡ್ತಾಳೆ. ಅವಳನ್ನ ತಡಿಬೇಕು ಚಂದ್ರಲೇಖ.
ನಿನ್ ಹತ್ರ ಏನೋ ಹೇಳ್ಬೇಕಿತ್ತು, ಅದು ನಿಮ್ಮಮ್ಮನ ಬಗ್ಗೆ.
ಅಮ್ಮನ ವಿಷಯನಾ? ಅಮ್ಮನ ಬಗ್ಗೆ ಏನ್ ಹೇಳ್ಬೇಕು? ಅಮ್ಮ ಏನಾಯ್ತು ಅಮ್ಮಂಗೆ?
ಹೇಳು, ಸುಮ್ಮನೆ ಏನಕ್ಕೆ ನಿಂತಿದ್ಯಾ ನೀನು? ಅಮ್ಮನ ಬಗ್ಗೆ ಏನೋ ಹೇಳ್ಬೇಕು ಅಂತ ಬಂದಿಲ್ಲ, ಹೇಳದನ್ನ ಹೇಳು. ಏನಾಯ್ತು ಅಮ್ಮಂಗೆ?
ನಿಮ್ಮಮ್ಮ ಒಬ್ಳು ಡಾಕಿಣಿ.
ಬಾಯಿ ಬಂದಾಗ ಮಾತಾಡಬೇಡ ನೀನು, ಹುಚ್ಚು ಹಿಡಿದಿದ್ಯಾ ನಿನಗೆ? ಏನೇನೋ ಮಾತಾಡ್ತಿದ್ಯಾ?
ನಾನ್ ನನ್ ಕಣ್ಣಾರೆ ನೋಡಿದ್ದೀನಿ. ಅವ್ರವ್ರ ದುಷ್ಟ ಶಕ್ತಿನ ಪ್ರಯೋಗನೂ ಮಾಡಿದ್ರು ಮಂದಾಕಿಣಿ ಮತ್ತೆ ಕನ್ಕನ್ ಮೇಲೆ.
ಅಮ್ಮ, ಇವಳು ಏನೇನೋ ಹೇಳ್ತಿದ್ದಾಳಲ್ಲ, ಏನಿದು? ನೀವು ಕೇಳಿಸ್ಕೊಂಡ್ರಾ?
ನನಗ್ ಗೊತ್ತಿತ್ತು ನಿನಗಿದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ. ಅದಕ್ಕೆ ನಾನು ಓಡ್ಕೊಂಡು ಇಲ್ಲಿಗೆ ಬಂದಿದ್ದು, ನಿನಗೆ ಆ ಸತ್ಯನ ಹೇಳ್ಬೇಕು ಅಂತ. ನೋಡು, ನನ್ನ ನಂಬು, ನಾನ್ ಸುಳ್ಳು ಹೇಳ್ತಾ ಇಲ್ಲ. ಚಾಮುಂಡೇಶ್ವರಿ ಮೇಲೆ ಆಣೆ.
ಯಾಕೆ ಸುಮ್ಮನೆ ಇದ್ದೀರಾ? ಏನಾದ್ರೂ ಮಾತಾಡಿ ಅಮ್ಮ. ಏನಾಯ್ತು ಅಂತ ಹೇಳಿ ಅಮ್ಮ, ಇವಳಿಗೆ ಹೇಳಿ.
ಅಧಿರಾಜ ಅದು.
ಏ, ಯಾರು ಮಧ್ಯದಲ್ಲಿ ಮಾತಾಡೋ ಹಾಗಿಲ್ಲ. ನಾನು ನಮ್ಮ ಅಮ್ಮನ ಜೊತೆ ಮಾತಾಡ್ತಿದ್ದೀನಿ. ಹೇಳಿ ಅಮ್ಮ, ನಿಜ ಏನು ಅಂತ
ಆ ಹುಡುಗಿಯ ಮಾತ್ ಕಟ್ಕೊಂಡು ತಾಯಿ ಮೇಲೆ ಅನುಮಾನ ಪಡ್ತಾ ಇದ್ಯಾ?
ಹೇಳಿ. ಹಾಗಿದ್ರೆ ಅನುಮಾನ ದೂರ ಮಾಡಿ ಹೇಳಿ ಎಲ್ರಿಗೂ. ಏನಾದ್ರೂ ಮಾತಾಡಿ ಅಮ್ಮ.
ಚಂದ್ರಲೇಖ, ಏನಾಯ್ತು? ಎಲ್ ಕಳ್ದು ಹೋದೆ? ಏನಾದ್ರೂ ಕೆಟ್ಟದಾಗತ್ತೆ ಅನ್ನಿಸ್ತಿದ್ಯಾ ನಿನಗೆ?
ನಡೀರಿ ಅಧಿರಾಜನ ಬಳಿ.
ಎಲ್ಲಿಗೆ?
ಆದ್ರೆ ಮಹಾರಾಣಿ, ಇವಾಗ ಅಲ್ಲಿಗೆ ಹೋಗೋದ್ ಸರಿನಾ? ಆ ಹುಡ್ಗಿ ಅಧಿರಾಜಂಗೆಲ್ಲ ನಿಜ ಹೇಳ್ಬಿಟ್ರೆ?
ಅಯ್ಯೋ, ಸುಮ್ಮನೆ ಏನಕ್ಕೆ ನಿಂತಿದ್ಯಾ ನೀನು? ಏನ್ ವಿಷಯ ಅಂತ ಹೇಳು.
ನನ್ ಕಣ್ಣಾರೆ ನೋಡ್ದೆ ನಿಮ್ಮಮ್ಮ ನಿಮ್ಮಮ್ಮಂಗೆ
ಏನ್ ಏನಾಯ್ತು ಅಮ್ಮನಿಗೆ ಹೇಳು.
ನಿಮ್ಮಮ್ಮ ಒಬ್ಳು
ಏನ್ ಹೇಳ್ತಿದ್ಯಾ ನೀನು?
ನಿಮ್ಮಮ್ಮ ಒಬ್ಳು
ಅಮ್ಮ, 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 ನೀವು ಚೆನ್ನಾಗಿದ್ದೀರಲ್ವಾ?
ನಾನಂತೂ ಚೆನ್ನಾಗಿದ್ದೀನಿ. ಅದಕ್ಕಾಗಿಯೇ ನನ್ನ ಮುದ್ದು ರಾಜಕುಮಾರನಿಗೋಸ್ಕರ ನಾನೇ ಭೋಜನವನ್ನು ತಯಾರಿಸ್ಕೊಂಡು ಬಂದಿದ್ದೀನಿ ನನ್ನ ಕೈಯಾರೆ.
ಎಷ್ಟು ಭಯಂಕರ ಈ ಹೆಂಗ್ಸು. ಸ್ವಲ್ಪ ಹೊತ್ತಿಗೆ ಮುಂಚೆ ಎಷ್ಟು ಭಯಂಕರವಾದ ಡಾಕಿಣಿ ಆಗಿದ್ಲು, ಇವಾಗ ನೋಡಿದ್ರೆ ಎಷ್ಟು ಪ್ರೀತಿ ತೋರ್ಸೋ ತಾಯಿ ಹಾಗೆ ನಾಟಕ ಮಾಡ್ತಿದ್ದಾಳೆ.
ನೀನಿನ್ನು ಹೊರಡ್ಬೋದು. ಅಧಿರಾಜನ ಅಮ್ಮ ಬಂದಿದ್ದಾಳೆ. ಇನ್ನು ಇವನಿಗೆ ಯಾರ ಅವಶ್ಯಕತೆನೂ ಇಲ್ಲ ಅಲ್ವಾ ಮಗನೇ?
ಹೌದಮ್ಮ.
ಇನ್ಮೇಲೆ ನಾವೇ ನಮ್ಮ ಮಗನನ್ನ ನೋಡ್ಕೊಳ್ತೀವಿ. ಅವನು ಎಲ್ಲಿವರೆಗೆ ಸರಿಯಾಗೋದಿಲ್ವೋ ಅಲ್ಲಿವರೆಗೂ ನಾವಿಲ್ಲಿಂದ ಹೋಗಲ್ಲ. ಮತ್ತೆ ನೀನು ನಿಂತ್ಕೊಂಡು ಏನ್ ನೋಡ್ತಾ ಇದೀಯಾ? ಹೇಳಿದ್ನಲ್ವಾ ಹೋಗು ಅಂತ?
ಹೇ ಚಾಮುಂಡೇಶ್ವರಿ, ಈಗ ನಾನು ಅಧಿರಾಜನ್ಗೆ ಹೇಗ್ ನಿಜ ಹೇಳಿ?
ಒಂದು ತಾಯಿಗಿಂತ ಹೆಚ್ಚಾಗಿ ಮಗನನ್ನ ಯಾರು ರಕ್ಷಣೆ ಮಾಡಕ್ ಸಾಧ್ಯ? ಮಗನಿಗೆ ಕಷ್ಟ ಆದ್ರೆ ನೋವಾಗೋದು ತಾಯಿಗೆ ಅಲ್ವಾ?
ನಾನ್ ನಿನ್ಗೆ ಏನೋ ಹೇಳ್ಬೇಕಂತ ಇದ್ದೀನಿ. ನಿಮ್ಮಮ್ಮ ನೋಡೋಕ್ ಹೇಗ್ ಕಾಣಿಸ್ತಿದಾರೋ ಅವರು ಆ ಥರ ಇಲ್ಲ.
ಏನು? ಏನಾಗಿದೆ ನಮಗೆ ಹೇಳು?
ನೀವ್ ಅನ್ಕೊಂಡಿರೋ ಹಾಗೆ ಇವರು ಖಂಡಿತ ಇಲ್ಲ.
ಹೌದಾ? ಹಾಗಿದ್ರೆ ಯಾರು ನಾವು? ಹಾ,
ನಾನು ಹೇಳ್ಬೇಕಂತ ಬಂದಿದ್ದು ಅದು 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 ನಾನು ಏನ್ ಹೇಳಕ್ ಬಂದೆ?
ಏನದು ಇದು ಅದು ಇದು ಏನ್ ಹೇಳ್ಬೇಕಂತಿದ್ಯಾ? ಸರಿಯಾಗಿ ಹೇಳದನ್ನ. ಏನೇನೋ ಮಾತಾಡ್ತಿದ್ಯಲ್ಲ ನೀನು.
ನಾನ್ ನಿನಗೇನೋ ಹೇಳ್ಬೇಕಂತ ಬಂದೆ, ಆದ್ರೆ ಏನು ಅನ್ನೋದು ಮರ್ತೋಯ್ತು. ನನ್ಗೆ ಯಾಕೇನು ನೆನ್ಪಾಗ್ತಾ ಇಲ್ಲ, ಅರ್ಥನೇ ಆಗ್ತಿಲ್ಲ. ನಾನು ಎಲ್ಲದನ್ನು ಹೇಗ್ ಮರ್ತೋದೆ?
ಬಿಡು, ಪರವಾಗಿಲ್ಲ, ನಾನು ನಿನಗೆ ನೆನಪಿಸ್ತೀನಿ. ನೀನಿಲ್ಲಿಗೆ ನಮ್ಮಮ್ಮನ ಬಗ್ಗೆ ಏನೋ ಮಾತಾಡಬೇಕು ಅಂತ ಬಂದಿದ್ದೆ. ಆದರೆ ನಿನಗೆ ಈ ವಿಷಯ ಚೆನ್ನಾಗಿ ಗೊತ್ತಿದೆ ಅಂತ ಅನ್ಸುತ್ತೆ. ಯಾರಾದರೂ ನಮ್ಮಮ್ಮನ ವಿರುದ್ಧ ಮಾತಾಡಿದ್ರೆ ನಾನು ಅದನ್ನು ಸಹಿಸ್ಕೊಳ್ಳೋದಿಲ್ಲ ಅಂತ. ಅಂದಹಾಗೆ ನೀನೇನಾದರೂ ಹೇಳಿದ್ರೂ ಕೂಡ ನಾನದನ್ನು ಖಂಡಿತವಾಗ್ಲೂ ನಂಬಲ್ಲ. ಅದಕ್ಕೆ ಹೇಳು, ಏನು ಹೇಳಬೇಕು ಅಂತಿದ್ದೀಯ ಅಂತ.
ನಂಗೆ ನಿಜವಾಗ್ಲೂ ಏನೂ ನೆನ್ಪಾಗ್ತಿಲ್ಲ.
ನೆನಪಾಗ್ತಿಲ್ವಾ? ಅಂದ್ರೆ ನಿನ್ನ ನೆನಪಿನ ಶಕ್ತಿ ಇಷ್ಟೊಂದು ಕಡಿಮೆ ಇದೆ. ಅಷ್ಟು ದೂರದಿಂದ ನನಗೆ ಒಂದು ಸಂದೇಶ ಕೊಡಬೇಕು ಅಂತ ಬಂದಿದ್ದೆ, ನಿನ್ ನೆನಪಿಲ್ಲ. ಮತ್ತಿನ್ನೇನ್ ನೆನಪಿದೆ ನಿನಗೆ?
ನಾನ್ ಹೇಳ್ತೀನಿ ನಿನ್ಗೆ, ಈ ಹುಡುಗಿ ನನಗ್ ಮೊದ್ಲಿಂದನೂ ಇಷ್ಟಪಡಲ್ಲ. ಅದಕ್ಕಾಗಿ ಮೊದ್ಲಿಂದನೂ ನಿಮ್ಮನ್ನ ಸಾಕಿರೋ ರೀತಿಗೆ, ನಿಮ್ಮ ಸಂಸ್ಕಾರ ಹಾಗೂ ಈ ಅರಮನೆಯ ಬಗ್ಗೆ ಒಂದಲ್ಲ ಒಂದು ಪ್ರಶ್ನೆ ಮಾಡಿ ನನ್ನನ್ನ ಅವಮಾನ ಮಾಡ್ತಾನೆ ಬಂದಿದ್ದಾಳೆ. ಈ ಹುಡುಗಿಗೆ ಚೆನ್ನಾಗೇ ಗೊತ್ತಿದೆ ನೀವು ನನ್ನನ್ನ ಎಷ್ಟು ಪ್ರೀತಿಸ್ತೀರಾ ಅಂತ. ಅದಕ್ಕಾಗಿ ಇವಳು ಯಾವಾಗ್ಲೂ ನಮ್ಮಿಬ್ರ ಮಧ್ಯೆ ಬಿರುಕು ತರೋದು ಹೇಗೆ ಅಂತ ನೋಡ್ತಾ ಇರ್ತಾಳೆ.
ಇಲ್ಲ ಅಮ್ಮ, ಅಮ್ಮ, ಸಂಬಂಧ ರಕ್ತ ಸಂಬಂಧ ಆಗಿದ್ರೆ, ಅವ್ರ ಉಸಿರಲ್ಲೇ ಇವ್ರ ಉಸಿರಾಗಿದ್ರೆ, ಆತ್ಮಗಳು ಜೊತೆಯಾಗಿದ್ರೆ ಅದನ್ನ ಯಾರಿಂದನೂ ಅಳಿಸೋದಿಕ್ಕಾಗಲ್ಲ ಅಮ್ಮ. ಜೊತೆಗೆ ಇನ್ನೊಂದು ಮಾತು, ನಾನು ಏನನ್ ಬೇಕಾದರೂ ಸಹಿಸ್ಕೊಳ್ಬಲ್ಲೆ, ಅಮ್ಮನ್ ಕಣ್ಣೀರು ಸಹಿಸ್ಕೊಳಕ್ಕಾಗಲ್ಲ.
ನನ್ಗೆ ಯಾಕೇನು ನೆನ್ಪಾಗ್ತಾ ಇಲ್ಲ? ಇದಕ್ಕೂ ಮುಂಚೆ ಈ ಥರ ಯಾವತ್ತೂ ಆಗಿಲ್ಲ.
ನೀವಿವಾಗ ಹೋಗ್ಬೋದು. ನಾನು ನಮ್ಮಮ್ಮನ ಜೊತೆಗೆ ಏಕಾಂತದಿಂದ ಇರಬೇಕು ಅಂತ ಬಯಸ್ತಿದ್ದೀನಿ.
ನನ್ನ ಸತ್ಯನೇ ಬಯಲ್ ಮಾಡಕ್ ಹೊರಟಿಲ್ಲ. ನನ್ನ ನೋಡ್ದ್ಯಲ್ವಾ ಏನ್ ಮಾಡ್ದೆ ಅವಳಿಗಂತ?
ಚಂದ್ರಲೇಖ ನಾನು, ಚಂದ್ರಲೇಖ. ಈ ನನ್ನ ಬುದ್ಧಿ ಮಿಂಚಿಗಿಂತ ವೇಗವಾಗಿದೆ, ಮತ್ತೆ ನನ್ನ ಹೃದಯ ಕಲ್ಲಿಗಿಂತಲೂ ಕಠೋರವಾಗಿದೆ. ಹಾಗೆ ನನ್ನ ಮುಂದೆ ಸೋಲು ಕೂಡ ಸೋಲು ಒಪ್ಪಿಕೊಳ್ಳುತ್ತೆ, ನನ್ನ ಎದುರಿಗೆ ಗೆಲುವು ಮಾತ್ರ ಬಂದು ನಿಲ್ಲತ್ತೆ ಅಂತ ಚಂದ್ರಲೇಖ ನಾನು. ನನ್ನನ್ನ ಎದುರಾಕೊಂಡವರಿಗೆ ನಾನು ಕೊಡುವ ಶಿಕ್ಷೆ ಒಂದೇ, ಸಾವು.
ಅಷ್ಟಕ್ಕೂ ನಾನು ಏನ್ ಹೇಳ್ಬೇಕು ಅಂತ ಹೋಗಿದ್ದೆ ಅವನತ್ರ? ಹೇ ಚಾಮುಂಡೇಶ್ವರಿ, ನನ್ಗೆ ಮರ್ವಿನ್ ಕಾಯಿಲೆ ಯಾವಾಗಿಂದ ಶುರುವಾಯ್ತು? ಅಯ್ಯೋ, ನಾನು ನನ್ನ ಚಾಮುಂಡೇಶ್ವರಿ ಮೂರ್ತಿನ ಹುಡುಕ್ಬೇಕು. ಮತ್ತೆ ಪುರೋಹಿತರು ಹೇಳ್ಬೇಕಂತಿದ್ದನ್ನ ನಾನು ಹುಡ್ಕೋ ಪ್ರಯತ್ನ ಮಾಡ್ಬೇಕು. ಇದಕ್ಕೂ ಮುಂಚೆ ನಾನು ಮರ್ತೋಗ್ಬೇಕಾಗತ್ತೆ. ನನಗೆ ಬೆಂಬಲವಾಗಿ ನಿಂತಿರೋ ನನ್ನ ಚಾಮುಂಡೇಶ್ವರಿ ಮೂರ್ತಿನ ಹುಡುಕ್ಲೇಬೇಕು.
ಇವತ್ತಾಗಿರೋದು ಇನ್ಯಾವತ್ತೂ ಆಗ್ಬಾರ್ದು. ಆ ಹುಡುಗಿ ಕಾಣುವಷ್ಟು ಮುಗ್ದೆ ಏನಲ್ಲ. ಇಷ್ಟು ಸಾರಿ ನಾವು ಹೇಳಿದ್ರೂ ಕೂಡ ಈ ಅರಮನೆಯಲ್ಲಿ ಅಲ್ಲಿ ಇಲ್ಲಿ ಸುತ್ತಾನೆ ಇರ್ತಾಳೆ. ನಾವು ಎಷ್ಟೊಂದು ಕಷ್ಟ ಕೊಟ್ರು ಆ ಹುಡುಗಿ ಸೋಲದೇ ಇಲ್ಲ. ಯಾರೋ ಸಹಾಯ ಮಾಡ್ತಾ ಇದ್ದಾರೆ ಆ ಹುಡುಗಿಗೆ. ಅದು ಯಾರಿರಬಹುದು?
ಮಹಾರಾಣಿ, ಇದನ್ನ ನೀವೊಬ್ರೇ ಕಂಡುಹಿಡಿಯಕ್ಕಾಗೋದು, ಯಾಕಂದ್ರೆ ನಿಮ್ಗಿಂತ ಶಕ್ತಿಶಾಲಿ ಯಾರೂ ಇಲ್ಲ.
ಇದ್ದಾರೆ. ನನ್ನ ಬಳಿ ಇರುವ ಶಕ್ತಿಗಿಂತ ಹೆಚ್ಚು ಶಕ್ತಿ ಅವರ ಬಳಿ ಇದೆ. ನಾನ್ ಕೇಳ್ಕೊಂಡ್ರೆ ಅವರು ಏನ್ ಬೇಕಾದ್ರೂ ಮಾಡ್ತಾರೆ. ಯಾಕಂದ್ರೆ ನನ್ನನ್ನ ಕಷ್ಟದಲ್ಲಿ ಅವರು ನೋಡಕ್ ಇಷ್ಟಪಡಲ್ಲ. ಅವರು ಮಾತ್ರ ನನ್ನನ್ನ ಈ ಸಂಕಟದಿಂದ ತೆಗೆಯಕ್ ಸಾಧ್ಯ. ಬಹುಶಃ ಅವರನ್ನ ಕರೆಯುವ ಸಮಯ ಬಂದಿದೆ ಅನಿಸ್ತಿದೆ.
ಎಲ್ಲ ಜಾಗ ಹುಡುಕ್ದೆ, ಎಲ್ಲಿ ಹೋಯ್ತು ನನ್ನ ಚಾಮುಂಡೇಶ್ವರಿ ಮೂರ್ತಿ? ಇವರೆಲ್ಲ ನನ್ನ ಚಾಮುಂಡೇಶ್ವರಿ ಮೂರ್ತಿನ ಎಲ್ಲಿಟ್ರೋ ಏನೋ. ಚಾಮುಂಡೇಶ್ವರಿ, ಅಮ್ಮ ಚಾಮುಂಡಿ, ಏನಿದು? ಯಾವುದೋ ರಹಸ್ಯ ದಾರಿ ಇರ್ಬೋದು. ಆದ್ರೆ ಈ ದಾರಿ ಎಲ್ಲಿಗೆ ಹೋಗ್ ಸೇರತ್ತೆ? ಯಾವಾಗ್ಲೂ ಅಜ್ಜಿ ಹೇಳ್ತಾ ಇದ್ರು, ಪ್ರತಿ ಅರಮನೆಯಲ್ಲೂ ಯಾವ್ದಾದ್ರೂ ಸುರಂಗ ಇರುತ್ತೆ. ಅರಮನೆಯಿಂದ ಆಚೆ ಹೋಗೋಕೆ ಅದೇ ರಹಸ್ಯ ದಾರಿ ಅಂತ. ಈ ಸುರಂಗ ಅದೇ ಇರ್ಬೋದಾ? ಆತರ ಇತ್ತಂದ್ರೆ ಈ ಸುರಂಗವನ್ನ ಪಾರ್ ಮಾಡಿ ನನ್ನ ಅಜ್ಜಿಯನ್ನ ಸೇರ್ತೀನಿ.